ಯಾವ ಭೋಗ ಭಾಗ್ಯಗಳೂ ಬೇಡಿ. ದಯಮಾಡಿ ನನಗೆ ಪುತ್ರ ಭಿಕ್ಷೆಯನ್ನು ನೀಡಿ, ಸುಲೋಚನೆಗೆ ಪತಿ ಭಿಕ್ಷೆಯನ್ನು ನೀಡಿ ಪ್ರಭು. ಅಲ್ಲಿ ನಿಕುಂಬಿಲಾವನದ ಆಲದ ಮರದ ಬಳಿ ಇಂದ್ರಜಿತು lakshmana ನೊಂದಿಗೆ ಯುದ್ಧ ಮಾಡುತ್ತಿರುವನಂತೆ. ಅಲ್ಲಿ ಅವನ ಭೂತ ಬಲಿಗೆ ಅಡ್ಡಿಯಾದರೆ ಅವನಿಗೆ ಪ್ರಾಣಾಪಾಯವೆಂದು ನಿಮಗೆ ತಿಳಿದಿಲ್ಲವೇ?
ಹೇಳಿದಿದೆ, ಅದಕ್ಕೇನೀಗ?
ಈ ಯುದ್ಧ ಇಲ್ಲಿಗೆ ಕೊನೆಗೊಳ್ಳಬೇಕು, ಇಲ್ಲಿಗೆ ನಿಲ್ಲಬೇಕು.
ಪ್ರಣಾಮಗಳು ಮಹಾಪ್ರಭು.
ಎಲೈ ದೂತ, ಏನು ವಾರ್ತೆಯನ್ನು ತಂದಿರುವೆ?
ನಿಕುಂಬಿಲಾವನದ ಆಲದ ಮರದ ಬಳಿ lakshmana ನಿಗೂ ಯುವರಾಜರಿಗೂ ಯುದ್ಧ ನಡೆಯುತ್ತಿದೆ ಪ್ರಭು. ಯುವರಾಜರು ವೀರಾವೇಶದಿಂದ ಹೋರಾಡುತ್ತಿದ್ದಾರೆ. ಅವರ ಬಾಣದಿಂದ lakshmana ಗಾಯಗೊಂಡ ಪ್ರಭು.
ಭಲೆ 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 ಇಂದ್ರಜಿತು, ಗಾಯಗೊಂಡ lakshmana ನನ್ನು ಅಲ್ಲಿಯೇ ಕೊಂದು ಬಿಡಬೇಕಿತ್ತು. ಅವನ ದುಃಖದಲ್ಲಿ ರಾಮನು ಸಾಯುತ್ತಿದ್ದ, ಸೀತೆಯು ಸುಲಭವಾಗಿ ನನ್ನ ವಶಳಾಗುತ್ತಿದ್ದಳು. ಇರಲಿ, ಮುಂದೇನಾಯಿತು ಹೇಳು.
ನಂತರ ವಿಭೀಷಣ lakshmana ನಿಗೆ ಉಪಚರಿಸಿ ಅವನು ಚೇತರಿಸಿಕೊಳ್ಳುವಂತೆ ಮಾಡಿದರು ಪ್ರಭು.
ದ್ರೋಹಿ, ದ್ರೋಹಿ! ಆ ದುರುಳನನ್ನು ಮಾತ್ರ ನಾನು ಎಂದಿಗೂ ಜೀವಂತವಾಗಿ ಬಿಡುವುದಿಲ್ಲ. ಮುಂದೇನಾಯಿತು ಹೇಳು.
ಪ್ರಭು, ಮತ್ತೆ
ಏಕೆ ಹಿಂಜರಿಯುತ್ತಿರುವೆ? ಏನಾಯಿತೆಂದು ನಿರ್ಭಯವಾಗಿ ಹೇಳು.
ಆ lakshmana ಇಂದ್ರಜಿತುವನ್ನು ಮೂದಲಿಸಿದರು, ಯುವರಾಜರು ಮೂದಲಿಸಿದರು.
ಮಾತಿನ ಯುದ್ಧವಾಯಿತೆಂದು ಹೇಳು.
ಹೌದು ಪ್ರಭು.
ನಂತರ
ನಂತರ
ನಂತರ ಏನಾಯಿತೆಂದು ಹೇಳು.
ನಂತರ lakshmana ಪ್ರಯೋಗಿಸಿದ ಒಂದು ಉಗ್ರವಾದ ಬಾಣ, ಆ ಉಗ್ರವಾದ ಬಾಣ ತಗುಲಿ ನಮ್ಮ ಯುವರಾಜರು ಮೂರ್ಛೆ ಹೋದರು ಪ್ರಭು.
ಇಂದ್ರಜಿತು ಮೂರ್ಛೆ ಹೋದನೆ. ನಾನೀಗಲೇ ರಣರಂಗಕ್ಕೆ ಹೋಗಿ ಆ lakshmana ನ ಎದೆಯನ್ನು ಸೀಳುತ್ತೇನೆ.
ಸಾವಧಾನ ಪ್ರಭು, ಸಾವಧಾನ. ಯುವರಾಜರು ಸಾರಥಿಯಿಂದ ಉಪಚಾರಗೊಂಡು lakshmana ನೊಂದಿಗೆ ಉಗ್ರ ಹೋರಾಟದಲ್ಲಿ ತೊಡಗಿದ್ದಾರೆ.
ಈಗಲಾದರೂ ಅವನ ಎಚ್ಚರ ತಪ್ಪದೆ ಆ lakshmana ನನ್ನು ಸಂಹರಿಸಬೇಕು. ಆಗಲಿ, ನೀನಿನ್ನು ಹೊರಡು. ನೀನೀಗಲೇ ರಣರಂಗಕ್ಕೆ ಹೋಗಿ ಅಲ್ಲಿ ಏನು ನಡೆಯುತ್ತದೆ ಎಂದು ನನಗೆ ತಿಳಿಸು.
ಹಾಗೆ ಆಗಲಿ ಪ್ರಭು.
ಏಕೋ ಏಕೋ ನನ್ನ ಮನಸ್ಸು ಕಳವಳಗೊಳ್ಳುತ್ತಿದೆಯಲ್ಲ, ಹೇಗಿರಬಹುದು?
ಸಖಿ, ನಾವು ಸೀತೆ ಇರುವ ಕಡೆಗೆ ಹೋಗೋಣ. ಯುವರಾಣಿ, ದೇವಿಯ ಪೂಜೆಗೆ ವಿಳಂಬವಾಗುವುದಿಲ್ಲವೇ? ಸಖಿ, ಮಹಾಪತಿವ್ರತೆಯಾದ ಸೀತೆಯ ದರ್ಶನ ನಿನಗೆ ಸಾಧ್ಯವಾಗುವುದೋ ಇಲ್ಲವೋ? ಈಗಲೇ ಅವಳನ್ನು ನೋಡಿಕೊಂಡು ದೇವಿಯ ದರ್ಶನಕ್ಕೆ ಹೋಗೋಣ. ಆಗಲಿ ಯುವರಾಣಿ.
ಸಾಧ್ವಿ ಸೀತೆ, ಪತಿಯ ಸಾನ್ನಿಧ್ಯದಿಂದ ದೂರವಿದ್ದರು ಪತಿಗಾಗಿ ನಿರೀಕ್ಷಿಸುತ್ತಿರುವ ಮಹಾಪತಿವ್ರತೆ ನೀನು. ನಿನ್ನ ದರ್ಶನ ನಿಜವಾಗಲೂ ಮಂಗಳಕರ. ಮತ್ತೆ ನಿನ್ನನ್ನು ನೋಡುವ, ನಿನಗೆ ವಂದಿಸುವ ಅವಕಾಶ ಸಿಗುವುದೋ ಇಲ್ಲವೋ? ಈಗಲೇ ನನ್ನ ವಂದನೆಗಳನ್ನು ಸ್ವೀಕರಿಸು ತಾಯಿ, ಸ್ವೀಕರಿಸು.